ಮನೆಯಲ್ಲಿ pizza ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ನೋಡೋಣ. ಸೊ ಇದರಲ್ಲಿ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಒಂದು, ಈಗ ಇದರಲ್ಲಿ ಇವಾಗ ಇರೋ ಮೆಟೀರಿಯಲ್ಸಲ್ಲಿ ಇಲ್ಲಿರೋದ್ರಲ್ಲಿ ಟೋಟಲ್ ಒಂದು 2 pizza ಮಾಡ್ಕೋಬೋದು. ಬೇಕಾಗಿರೋ ingredients: maida 200 grams, yeast 5 grams, half tablespoon salt, 5 grams powder sugar, ಅಂದರೆ ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡ್ಕೊಂಡಿರೋ sugar, oil, refined oil or sunflower oil, ಇದು ಬಂದ್ಬಿಟ್ಟು 30 ml ತೊಗೋಬೇಕು. ವಾಟರ್ ಬಂದ್ಬಿಟ್ಟು 80 ml to 120 ml. Pizza ಟಾಪಿಂಗ್ಗೆ ನಾವು ಯೂಸ್ ಮಾಡ್ತಾ ಇದ್ವಿ capsicum, tomatoes, black olive, green olive, sweet corn and green chillies. And ಇದ್ರ ಜೊತೆಗೆ ನಾವು pizza ಟಾಪಿಂಗ್ ತೊಗೊಂಡಿದ್ದೀವಿ. ಇದರಲ್ಲಿ ಮಾರ್ಕೆಟಲ್ಲಿ ಇನ್ನೊಂದೇನಂತ ಹೇಳಿದ್ರೆ ನಿಮಗೆ pizza ಆ್ಯಂಡ್ ಪಾಸ್ತಾ ಸಾಸ್ ಅಂತ ಬರುತ್ತೆ, ಬೇಡ. So go for dedicated pizza sauce. So ಅದರಿಂದ ನಿಮಗೆ ಫ್ಲೇವರ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಫಸ್ಟ್ ಹಾಕಬೇಕಾಗಿರೋದನ್ನ ವಾರ್ಮ್ ವಾಟರ್ ಆ್ಯಡ್ ಮಾಡ್ಕೋಬೇಕು. ವಾರ್ಮ್ ವಾಟರ್ ನಾನು ತೊಗೊಂಡಿದ್ದು 80 ml. ಬೇಕಾಗಿರೋದು ನಾವು ಇದಕ್ಕೆ we need to add ಈಸ್ಟ್ನ add ಮಾಡಬೇಕಾಗತ್ತೆ. ಈಸ್ಟ್ನ ಆ್ಯಡ್ ಮಾಡಬೇಕು. ಜೊತೆಗೆ ಪೌಡರ್ ಮಾಡಿ ಶುಗರ್ ನಾವು ಯಾವ್ದು ಇಟ್ಕೊಂಡಿದ್ವಲ್ಲ ಆ ಶುಗರ್ನ ನಾವು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಜಸ್ಟ್ ಒಂದ್ಸರಿ ನಾವು ಗ್ರೈಂಡರಲ್ಲಿ, ಮಿಕ್ಸರಲ್ಲಿ ಸೊ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸರಲ್ಲಿ ಜಸ್ಟ್ ಒಂದ್ಸರಿ ಆ ಥರ ಮಿಕ್ಸ್ ಮಾಡಿ ಜಸ್ಟ್ ಹಾಗೇ ಇರಲಿ. ಸೊ ಅದರಲ್ಲಿ ನಿಮಗೆ ಈಗ ಬಬಲ್ಸ್ ಅನ್ನೋದು ಫಾರ್ಮ್ ಆಗುತ್ತೆ. ಒಂದ್ಸರಿ ಬಬಲ್ಸ್ ಫಾರ್ಮ್ ಆದಮೇಲೆ ನಾವು ಮೈದಾ ಆ್ಯಡ್ ಮಾಡಿಕೊಂಡು ನಾವು ಮಿಕ್ಸಿಂಗ್ ಅನ್ನೋದು ಸ್ಟಾರ್ಟ್ ಮಾಡಬೇಕಾಗತ್ತೆ. ನೋಡಿ, pizza ಡೋ ಅನ್ನೋದು ರೆಡಿ ಇದೆ ಈಗ. ಸೊ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ ನಮಗೆ ನೋಡಿ, ವಾಟರ್ ಕಂಟೆಂಟ್ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಮೇಯ್ನು ಈ ಥರ ಎಳ್ದಾಗ ನಮಗೆ ನೋಡಿ ಈ ಸ್ಟ್ರೆಚ್ನೆಸ್ ಬರುತ್ತೆ. ನಾವೇನು ಇಟ್ಕೊತಾ ಇಲ್ಲ, ಈ ಸ್ಟ್ರೆಚಿನೆಸ್ ಬರುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗತ್ತೆ. ಓಕೆ, ಕೈಗೆ ಡಸ್ಟಿಂಗ್ ಅನ್ನೋದು ನೀಟಾಗಿತ್ತು ಅಂದರೆ ಡೋ ಅನ್ನೋದು ಕೈಗೆ ಅಂಟೋದಿಲ್ಲ.
ನೋಡಿ, ಒಂದೇ ಇದೇ ಥರ ಪಿಜ್ಜಾ ಮಾಡ್ಬೇಕಂತೇನಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ಡಿಫ್ರೆಂಟ್ ಮೆಥಡ್ಸಲ್ಲಿ ಮಾಡ್ತಾರೆ. ಸೊ ನಾವು ಮಾಡೋದು ಈ ಮೆಥಡ್ಸಲ್ಲಿ ಮಾಡ್ತೀವಿ. ಓಕೆ, ನೋಡಿ, ಇವಾಗ ಡಸ್ಟಿಂಗ್ ಮಾಡ್ಕೊಂಡ್ಮೇಲೆ ಕೈಗೇನು ಅಂಟ್ತಾ ಇಲ್ಲ, ಕರೆಕ್ಟಾಗಿದೆ. ಸೊ ಇದನ್ನು ಫೋಲ್ಡ್ ಮಾಡಿಕೊಂಡು ನಾವು ಒಂದ್ಸರಿ ಇದನ್ನು ಬಾಲಾಗಿ ಬ್ರೇಕ್ ಮಾಡ್ಕೊತೀವಿ. ನೋಡಿ, ಡೋ ಅನ್ನೋದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಇದೆ. ಡಸ್ಟಿಂಗ್ ಎಲ್ಲ ಮಾಡಿಕೊಂಡ್ರೆ ಕೈಗೇನು ಅಂಟ್ತಾ ಇಲ್ಲ. ನೀವು ಇಲ್ಲಿ ನೋಡೋದಾದರೆ ಡೋ ಅಲ್ಲಿ ಕ್ಲಿಯರಾಗಿ ನೋಡಿ. ಸೊ ಇಲ್ಲೆಲ್ಲ ಬಬಲ್ಸ್ ಫಾರ್ಮ್ ಆಗ್ತದೆ. ಅಂದರೆ ಈಸ್ಟ್ ಕರೆಕ್ಟಾಗಿ ಫರ್ಮೆಂಟೇಷನ್, ಅಂದರೆ ಮಿಕ್ಸಿಂಗ್ ಪ್ರೋಸೆಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ಪಿಜ್ಜಾ ಬಿಸಿ ಮಾಡಿ ಪಿಜ್ಜಾ ಮಾಡಬೇಕಾದ್ರೆ ಆ ಫ್ಲಫಿನೆಸ್ ಅನ್ನೋದು ಬರೋದಿಲ್ಲ. ಓಕೆ, ಸೊ ಇದನ್ನ ಈಗ ಒಂದು 15 ಮಿನಿಟ್ಸ್ಗೆ ನಾವು ರೆಸ್ಟ್ ಮಾಡೋಣ. 15 ಮಿನಿಟ್ಸ್ ಆದಮೇಲೆ ಡಿವೈಡ್ ಮಾಡಿಕೊಂಡು ಪಿಜ್ಜಾ ರೆಡಿ ಮಾಡೋಣ. ಇದು ಪಿಜ್ಜಾ ಇವಾಗ ರೆಡಿಯಾಗಿದೆ ಓವನ್ಗೆ ಹೋಗೋದಕ್ಕೆ. ಓವನು ಎರಡು ಎಲಿಮೆಂಟು ಹೀಟ್ ಮಾಡಿಕೊಂಡು ನಾನು 200 ಡಿಗ್ರೀಸಲ್ಲಿ ಇಲ್ಲಾಂದರೆ ನಿಮಗೆ 150 ಡಿಗ್ರೀಸಲ್ಲಿ you can pre heat ಮಾಡ್ಕೊಳ್ಳಿ. ಆಮೇಲೆ ಈಗ ನಾನು ನೆಕ್ಸ್ಟ್ ಮಾಡ್ತಿರೋದೇನೆಂದರೆ 20 minutes at 250 degrees or 230 240 ಡಿಗ್ರೀಸಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಓವನ್ಗೆ ನಾವು ಇಟ್ಕೊಳ್ಳೋಣ ಈಗ. ಸೊ ಅನದರ್ 10 to 15 minutes ನಮಗೆ ಪಿಜ್ಜಾ ಅನ್ನೋದು ರೆಡಿ ಆಗುತ್ತೆ. ಪಿಜ್ಜಾ ಅನ್ನೋದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಈಗ. ಚೀಸ್ ಎಲ್ಲನೂ ಫುಲ್ ಕಂಪ್ಲೀಟಾಗಿ ಬಬಲ್ ಆಗ್ತಾ ಇದೆ. ಸೊ ಪಿಜ್ಜಾ ಅನ್ನೋದು ಇವಾಗ ರೆಡಿಯಾಗಿದೆ. ಸೊ ಕಟ್ ಮಾಡೋಣ. ನೋಡಿ, ಹೇಳಿದ್ವಲ್ಲ, ಸೊ Thin crust ಬರುತ್ತೆ ಪಿಜ್ಜಾ ಅನ್ನೋದು, Thin crust ಬರುತ್ತೆ. Thank you.